ಕುಕನೂರು ಪಟ್ಟಣದಲ್ಲಿ ಹಿಂದೂ ಹೃದಯ ಸಾಮ್ರಾಟ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ 394ನೆಯ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನ್ನದಾನೇಶ್ವರ ಶಾಖಾ ಮಠದ ಮಹಾದೇವ ಸ್ವಾಮೀಜಿಗಳು ಮಾತನಾಡಿ, ಛತ್ರಪತಿ ಶಿವಾಜಿ ಮಹಾರಾಜರು ಅಖಂಡ ಹಿಂದೂಗಳ ಹೃದಯ ಸಾಮ್ರಾಟ ಆಗಿ ಮೆರೆದಿದ್ದಾರೆ. ಎಲ್ಲಾ ಹಿಂದೂಗಳ ಹೃದಯ ಸಾಮ್ರಾಟ ಧೀರ ಶೂರ ಛತ್ರಪತಿ ಶಿವಾಜಿಯವರು ಅಪ್ರತಿಮ ಹೋರಾಟಗಾರರಾಗಿದ್ದವರು. ಮರಾಠ ಸಾಮ್ರಾಜ್ಯ ಸ್ಥಾಪನೆ ಮಾಡಿ ಸ್ವರಾಜ್ಯದ ಮಾರ್ಗವನ್ನ ತೋರಿದ ದಾರ್ಶನಿಕ ರಾಜನನ್ನ ಇಡೀ ಮಹಾರಾಷ್ಟ್ರವು ಸ್ಮರಿಸುತ್ತದೆ ಎಂದು ಅನ್ನದಾನೇಶ್ವರ ಶಾಖಾ ಮಠದ ಮಹಾದೇವ ಸ್ವಾಮಿಗಳು ಹೇಳಿದರು. ಮುಖಂಡರುಗಳಾದ ಕಳಕಪ್ಪ ಕಂಬಳಿ ಮಾತನಾಡ್ತಾ, ಸರ್ವಧರ್ಮಗಳ ಹೊಂದಾಣಿಕೆ ಮನೋಭಾವನೆ ಹೊಂದಿದಂತಹ ಛತ್ರಪತಿ ಶಿವಾಜಿ ಮಹಾರಾಜರು ಸಮಾಜವು ಎಲ್ಲರ ಒಡನಾಡಿಯಾಗಿದೆ ಮತ್ತು ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಅವರು ಪ್ರತಿಯೊಂದು ಸಮಾಜದ ಕಾರ್ಯಕ್ರಮಗಳಿಗೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತಾರೆ. ಅವರು ಬರೆದ ಇದ್ದ ಪಕ್ಷದಲ್ಲಿ ಅವರ ಮಕ್ಕಳಾಗಲಿ ಅಥವಾ ಅಳಿಯಂದರಾಗಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತಾರೆ. ಅದೇ ರೀತಿ ಪ್ರತಿಯೊಬ್ಬ ರಾಜಕೀಯ ಮುಖಂಡರು, ಸಂತರು, ದಾಸರು, ಶರಣರು ದೇಶಕ್ಕಾಗಿ ಹೋರಾಡಿದಂತಹ ಮಹನೀಯರಿಗೆ ನಮನ ಸಲ್ಲಿಸುವುದರಿಂದ ಸಮಾಜಗಳು ಬೆಳೆಯಲು ಸಾಧ್ಯ ಎಂದು ಮಾತನಾಡಿದರು. ಶಿವಾಜಿ ಮಹಾರಾಜ್ ಅವರ 394ನೆಯ ಜಯಂತಿ ಆಚರಣೆ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಮೂರ್ತಿಗೆ ಮಾಲಾರ್ಪಣೆ ಉದ್ದಿಮೆದಾರರಾದ ಅನಿಲ್ ಆಚಾರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಮುಖಂಡ ಅನಿಲ್ ಆಚಾರ್, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ, ಕ್ಷತ್ರಿಯ ಸಮಾಜದ ಮುಖಂಡ ಅರ್ಜುನ್ ರಾವ್ ಜಗತಾಪ್, ಜಯಸಿಂಗ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
Chhatrapati Shivaji ಸಮಾಜದವರು ಕಾಯಕ ಯೋಗಿಗಳು. ಈ ಸಮಾಜದವರು ಇವತ್ತ ಬಹಳ ಒಳ್ಳೆ, ಇವತ್ತ ಎಲ್ಲರಿಗೂ ಇವತ್ತು ಎಲ್ಲಾ ಸಮಾಜ ಒಂದು ಹೊಂದ್ಕೊಂಡು ಹೋಗುತ್ತಂತ ಸಮಾಜ ಯಾವ್ದಾರ ಇತ್ತಂದ್ರ ಇವತ್ತ ಕ್ಷತ್ರಿಯ ಸಮಾಜದವರು ಅಂತ ಹೇಳ್ತಾ, ಈ ಛತ್ರಪತಿ ಶಿವಾಜಿ ಅವರ ಜಯಂತಿಗೆ ಶುಭಾಶಯ ಹೇಳ್ತಾ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಇವತ್ತ ರಾಜಕೀಯ ಮುಖಂಡರು ಇವತ್ತು ನೋಡ್ರಿ ಕುಕ್ನೂರಲ್ಲಿ ಅಥವಾ ಈ ಯಲಬುರ್ಗಿ ತಾಲೂಕಿನಲ್ಲಿ ಇವತ್ತು ಏನಾರ ಇವತ್ತ ಸಣ್ಣ ಸಣ್ಣ ಸಮಾಜಕ್ಕೆ ಏನಾರ ಇವತ್ತ ಕೊಡುಗೆ ಮತ್ತು ಇವತ್ತ ಆ ಸಮಾಜಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ಯಾರ ಇದ್ರ ನಮ್ಮ ಮಾಜಿ ಸಚಿವರು ಹಾಲಪ್ಪ ಆಚಾರ್ಯ ಅವರು. ಇವತ್ತು ಯಾವುದೇ ಕಾರ್ಯಕ್ರಮ ಇರಲಿ ಅವ್ರು ಬರ್ಲಿಕ್ಕನು ಅವರ ಹಳೆಯಂದರಲ್ಲಿ ಅವ್ರ ಮಕ್ಕಳಲ್ಲಿ ಯಾರು ಒಬ್ರು ಇವತ್ತ ಕಾರ್ಯಕ್ರಮಕ್ಕೆ ಮತ್ತು ಸಮಾಜಕ್ಕೆ ಸ್ಪಂದನ ಮಾಡ್ತಾರ. ಈ ರೀತಿ ರಾಜಕೀಯ ವ್ಯಕ್ತಿಗಳು ಸಮಾಜವನ್ನು ಸ್ಪಂದನ ಮಾಡಿದ್ರ ಇವತ್ತ ಅವ್ರಿಗೂ ಒಳ್ಳೇದಾಗತ್ತ ಮತ್ತು ಸಮಾಜಕ್ಕೂ ಒಳ್ಳೇದಾಗತ್ತ ಹೇಳ್ತಾ ಎರಡು ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ.
ಬಹುಶಃ ಹಿಂದೂ ಸಮಾಜ ಇವತ್ತು ಒಗ್ಗಟ್ಟಾಗಲಿಕ್ಕೆ ಕಾರಣ ಛತ್ರಪತಿ ಶಿವಾಜಿ ಅವರ ವ್ಯಕ್ತಿತ್ವ ಕಾರಣ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನ್ಸದ. ನಮ್ಮೂರೊಳಗ ನಮ್ಮ ಜಾಧವ್ ಮಂತ್ಯಂದವರು ಇಲ್ಲೇ ಒಂದು ಜಾಗ ಕೊಟ್ಟು ಆ ಶಿವಾಜಿಯವರ ಮೂರ್ತಿ ಸ್ಥಾಪನೆಯನ್ನ ಬೇಗ ಮಾಡ್ಲಿ ಅನ್ನೋದು ನಮ್ಮೆಲ್ಲರ ಬಯಕೆ. ಯಾಕಂದ್ರ ಈ ನಾಡಿನೊಳಗ ಹಲವಾರು ಮೂರ್ತಿಗಳನ್ನ ಸ್ಥಾಪನೆ ನಾವೆಲ್ಲ ನೋಡ್ಲಿಕ್ಕೆ ಹತ್ತಿದ್ದೇವೆ. ಬಹುಶಃ ಈ ನಾಡನ್ನ ಜಾತಿ, ಮತ, ಪಂಥ ಎಲ್ಲವನ್ನ ಒಗ್ಗಟ್ಟು ಮಾಡಿ ಹಿಂದೂ ಸಮಾಜ ಒಗ್ಗಟ್ಟಾಗಿರ್ಬೇಕೆಂಬ ಮಹಾಕಲ್ಪನೆಯನ್ನು ಕಂಡಂತವ್ರು ಛತ್ರಪತಿ ಶಿವಾಜಿಯವರು.
ವಿಡಿಯೋ ಮಾಡಕತ್ತೀನಿ, ತಗೊಂಡ್ ಫೋಟೋ. ಈಗ ನಿಂದಿರ್ಸಿ ಒಂದು ಫೋಟೋ ತಗೋಣ. ವಿಡಿಯೋ ಮಾಡಕತ್ತೀನಿ.
ಅಂತವರ ಮೂರ್ತಿ ಕುಕನೂರ್ ಪಟ್ಟಣದೊಳಗ ಬೇಗ ನಿರ್ಮಾಣ ಆದ್ರೆ ಅದಕ್ಕೆ ನಾವು ಕೂಡ ಶ್ರೀಮಠದ ವತಿಯಿಂದ ಸಹಾಯವನ್ನ, ಸಹಕಾರವನ್ನ ನೀಡ್ತೇವೆ ಎಂಬ ಭರವಸೆಯನ್ನು ನೀಡ್ತಾರೆ.
ಒಬ್ಬನದಾನ, ಯಾರು ಅದಾರ?
ಬಹುಶಃ ಜಾಧವರ ಮಂತ್ಯನ ಬಗ್ಗೆ ಒಂದ್ ಎರಡು ಮಾತು ಹೇಳ್ಬೇಕಾದ್ರೆ ಕುಕನೂರ್ ಅನ್ನದಾನೇಶ್ವರ ಮಠಕ್ಕೆ ಕೂಡ ಅವ್ರ ಮಂತ್ಯನ ಬಹಳಷ್ಟು ಸೇವೆಯನ್ನ ಮಾಡಿದೆ. ಅದ್ರ ಜೊತೆಗೆ ಇವತ್ತು ಆ ಛತ್ರಪತಿ ಶಿವಾಜಿಯವರ ಮೂರ್ತಿ ಸ್ಥಾಪನೆ ಆಗ್ಬೇಕಾದ್ರೆ ಅವ್ರ ಜಾಗದೊಳಗೆ ಕೂಡ ಆ ಮೂರ್ತಿ ಸ್ಥಾಪನೆ ಆಗತ್ತೆ ನಮ್ಮ ಕಂಬಳಿಯವರು ಆಗಲೇ ಹೇಳಿದ್ರು. ಬಹುಶಃ ಅವ್ರ ಜಾಗ ಅನ್ನೋಕ್ಕಿಂತ ಹೆಚ್ಚಾಗಿ ಅದು ಶಿವಾಜಿ ಮಹಾರಾಜರ ಜಾಗ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಧರ್ಮವಂತರು ಎಲ್ಲಿ ಇರ್ತಾರ ಅಲ್ಲಿ ಧರ್ಮ ಇರ್ತದ, ಎಲ್ಲಿ ಒಳ್ಳೆಯವ್ರು ಇರ್ತಾರ ಅಲ್ಲಿ ಒಳ್ಳೆಯವ್ರ ಸಂಗಡ ಇರ್ತದ. ಹಂಗ ನಾವು ಕುಕನೂರ್ ಜನ ಇವತ್ತು ಜಾತ್ಯತೀತವಾಗಿ ಎಲ್ಲಾರು ಒಂದೇ ಎಂಬ ಮನೋಭಾವವನ್ನು ಬಿತ್ತುವಂತ ಕೆಲಸವನ್ನ ನಾವೆಲ್ಲ ಮಾಡ್ಬೇಕಾಗಿದೆ. ಇವತ್ತು ಜಾತಿ ಜಾತಿ ಅಂತ ಹೊಡೆದಾಡಕ್ಕಿಂತ ಹೆಚ್ಚಾಗಿ ಧರ್ಮ, ಹಿಂದೂ ಸಮಾಜ ಎಂಬ ನೆಲೆಗಟ್ಟಿನ ಮೇಲೆ ನಾವೆಲ್ಲ ಹೋದಾಗ ಮಾತ್ರ ಈ ಸಮಾಜ ಒಂದಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆರೈಸಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಬಹಳಷ್ಟು ಪ್ರೀತಿಯಿಂದ ಆಗಮಿಸಿದ ನಮ್ಮ ಬಸವರಾಜ್ ಅವರಿಗೂ, ಇಲ್ಲಿ ನಮ್ಮ ರವಿ, ನಮ್ಮ ಕಾಕಪ್ಪ ಕಂಬಳಿ, ನಮ್ಮ ಅನಿಲ್ ಅವರಿಗೂ, ನಮ್ಮ ಅಧ್ಯಕ್ಷರು ಅರ್ಜುನ್ ರಾವ್ ಜಗದಾಪ್ ಅವರಿಗೂ ಕೂಡ ವಂದಿಸಿ. ಅವರೆಲ್ಲ ಹಿರಿಯರು ನನಗೆ. ಯಾಕಂದ್ರೆ ನಾವೇನ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದಾಗ ನಮಗೆಲ್ಲ ತಿದ್ದಿ ಬುದ್ಧಿ ಹೇಳುವಂತವ್ರೆಲ್ಲ ಹಿರಿಯರು. ಯಾಕಂದ್ರೆ ಇವ್ರು ನಾವೆಲ್ಲ ಸ್ಮರಣೆ ಮಾಡ್ಬೇಕಾಗ್ತದ. ಒಟ್ಟಾರೆ ಒಂದು ಸಮಾಜ ಬೆಳಿಬೇಕಾದ್ರೆ ಎಲ್ಲರ ಸಹಕಾರ ಅತ್ಯಂತ ಅವಶ್ಯ. ಆ ನಿಟ್ಟಿನೊಳಗೆ ಛತ್ರಪತಿ ಶಿವಾಜಿಯವರು ಎಲ್ಲಾ ಸಮಾಜವನ್ನು ಒಂದುಗೂಡಿಸಿ ಕೆಲಸವನ್ನ ಛತ್ರಪತಿ ಶಿವಾಜಿಯವರು ಮಾಡಿದ್ದು ನೋಡಿದಾಗ ಅವ್ರನ್ನ ಸ್ಮರಣೆ ಮಾಡುವಂತ ಕೆಲಸ ಕೇವಲ ಆ ಜಾತಿ ಸೀಮಿತ ಅಲ್ಲ, ಇಡೀ ಹಿಂದೂ ಸಮಾಜನ ಅವ್ರನ್ನ ಸ್ಮರಣೆ ಮಾಡುವಂತ ಕೆಲಸ ಮಾಡ್ಲಿ ಅಂತ ಆರೈಸಿ ನನ್ನ ಎರಡು ಮಾತುಗಳನ್ನ ವಿರಮಿಸ್ತೇನೆ.